Hi, welcome back to my YouTube channel. ನಾನು Gayichethu. So ಇವತ್ತು ನಾವು ಆಲ್ರೆಡಿ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಊಟ ಎಲ್ಲ ಆಯಿತು. ಆ್ಯಂಡ್ ಇವತ್ತು ಸಂಡೇ, ಚೆನ್ನಾಗಿದೆ, ಆರಾಮಾಗಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಪಾಪುನೂ ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ ಅವರು ನಮ್ಮ ಅಳಿಯರ ಹತ್ರ ಎಲ್ಲ. ಸೊ ಇವಾಗ ಸಂಡೇ ಆಗಿರೋದ್ರಿಂದ ಇಲ್ಲಿ ಸಂತೆ ಎಲ್ಲ ನಡೆಯುತ್ತೆ, ಅಲ್ಲಿಗೆ ಹೋಗಬೇಕು. ತುಂಬ ದಿನದಿಂದ ಅನ್ಕೊತಾ ಇದ್ದೆ ನೋಡೋಕ್ಕೆ ಹೋಗಬೇಕು ಅಂತ. ಸೊ ಇವಾಗ ಹೋಗೋಣ, ಸಂಜೆ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಆಲ್ಮೋಸ್ಟ್ ಟೂ ತರ್ಟಿ ಆಗಿದೆ. ಸೊ ಇವಾಗ ಊಟ ಎಲ್ಲ ಆಗಿದೆ, ರೆಸ್ಟ್ ಮಾಡಿ ಆಮೇಲೆ ಹೋಗೋಣ. ಬನ್ನಿ, ನಿಮಗೂ ತೋರಿಸ್ತೀನಿ ಹೇಗಿರುತ್ತೆ ಸಂತೆ ಅಂತ. ನೋಡಿ ನನ್ನ ಮಗ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾನೆ ಅವನಂತೂ. ನಮ್ಮ ಪಾಪುಗೆ ಯಾವಾಗಲೂ ಮನೆಯಲ್ಲೇ ಇರ್ತಾ ಇದ್ವಲ್ಲ, ಅಂದರೆ ನಾನು ಪಾಪು ಇಬ್ಬರೇ ಇರ್ತಾಯಿದ್ವಿ. ಹಸ್ಬೆಂಡ್ ವರ್ಕಿಗೆ ಹೋದರೆ ಆ್ಯಂಡ್ ಅಲ್ಲಿರೋ ಮಕ್ಕಳ ಜೊತೆ ಆಟ ಆಡೋನು. ಅಂದರೆ ಸ್ವಲ್ಪ ಬುದ್ಧಿ ಬಂದಮೇಲೆ ತುಂಬ ದಿನ ಆದಮೇಲೆ ನಾವು ಭದ್ರಾವತಿಗೆ ಬಂದಿರೋದ್ರಿಂದ ಅವನಿಗೆ ಅವ್ರ ಅಕ್ಕ ಅಣ್ಣ ಎಲ್ಲರನ್ನೂ ನೋಡಿ ಫುಲ್ಲು ಖುಷಿಯಾಗಿ ಹೋಗ್ಬಿಟ್ಟಿದ್ದಾನೆ. ಒಬ್ಬೊಬ್ಬರು ಮನೆಗೆ ಹೋದಾಗಲೂ ಫುಲ್ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಆಟ ಆಡ್ಕೊಂಡಿರ್ತಾಯಿದ್ರು. ಚೆನ್ನಾಗಿತ್ತು. ಆ್ಯಂಡ್ ಇವಾಗ ನಾವು ಎಲ್ಲರೂ ಸಂತೆಗೆ ಹೋಗ್ತಾ ಇದ್ದೀವಿ. ಬಟ್ ನನ್ನ ದೊಡ್ಡಳಿಯ ಮಾತ್ರ ಈ ಮನೆಯಲ್ಲೇ ಇರ್ತಾನೆ. ನಾನು, ನಮ್ಮ ಅತ್ತೆ, ನಮ್ಮ ಚಿಕ್ಕಳಿಯ, ನಮ್ಮ ಪಾಪು ಎಲ್ಲ ಹೋಗ್ತಾ ಇದ್ದೀವಿ. ಆ್ಯಂಡ್ ಆಟೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಅತ್ತೆಗೆ ಗೊತ್ತಿರೋ ಆಟೋ ಇರ್ತಾರಲ್ಲ, ಅವ್ರು ಯಾವಾಗಲೂ ಓಡಾಡ್ತಾರಲ್ಲ, ಸೊ ಹಾಗಾಗಿ ಅದೇ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ನನ್ನ ಜೊತೆ ಸೇರ್ಕೊಂಡು ವೀಡಿಯೋ ಮಾಡೋದು ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಕ್ಯಾಮ್ರಾ ಎತ್ಕೊಂಡಿದ್ದ ತಕ್ಷಣ ಫುಲ್ಲು ಸ್ಮೈಲ್ ಕೊಡೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅದನ್ನು ಹೇಳ್ಕೊಂಡು ನಗಾಡ್ತಾ ಇದ್ವಿ. ಆ್ಯಂಡ್ ಇವಾಗ ನಾವು ಫಸ್ಟು ಭದ್ರಾವತಿಯಲ್ಲಿ ಫುಲ್ ಫೇಮಸ್ ಸೃಷ್ಟಿ ಸಿಲ್ಕ್ಸ್ ಅಂತ, ಸೊ ಅಲ್ಲಿಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ನಾನು ಪ್ರೆಗ್ನೆಂಟ್ ಅಲ್ವಾ, ಸೊ ಪ್ರೆಗ್ನೆಂಟ್ ಅಂದರೆ ಸೆಕೆಂಡ್ ಪ್ರೆಗ್ನೆನ್ಸಿ ಆದ್ರೂ ನಾನು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಟೈಮಲ್ಲಿ ಭದ್ರಾವತಿಗೆ ಬಂದಿರೋದು. ಸೊ ಹಾಗಾಗಿ ನಮ್ಮತ್ತೆ ಸ್ಯಾರಿ ತೊಗೊಳ್ಳಂತೆ, ನಿನಗೆ ಏನು ಬೇಕೋ ಅದನ್ನು ತೊಗೊಳ್ಳಂತೆ ಅಂತ ಕರ್ಕೊಂಡು ಬಂದಿದ್ದರು. ಇಲ್ಲಿ ತುಂಬ ಚೆನ್ನಾಗಿರತ್ತಂತೆ, ಅವ್ರು ಯಾವಾಗಲೂ ಇಲ್ಲೇ ತೊಗೊಳ್ಳೋದು. ಸೊ ಹಾಗಾಗಿ ನೋಡೋಕ್ಕೆ ಬಂದಿದ್ವಿ. ತುಂಬ ಜನ ಇದ್ದರು. ನಾನು ಒಂದು ಎರಡು ಮೂರು ಸ್ಯಾರಿ ನೋಡಿದೆ. ಅಂದರೆ ಈ ಈ ಥರ ಸ್ಯಾರಿ ನನಗೆ ಸ್ವಲ್ಪ ತುಂಬ ಇಷ್ಟ ಆಯಿತು, ನನಗೂ ಚೆನ್ನಾಗಿ ಅನ್ನಿಸ್ತು. Because ಅದು ಉಟ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ, ನನಗೆ ಈಸಿ ಆಗಿರತ್ತೆ ಅಂತ ಹೇಳ್ಬಿಟ್ಟು ನನಗೆ ಇಷ್ಟ ಆಗಿದ್ದು ಒಂದು ಸ್ಯಾರಿನೂ ತೊಗೊಂಡೆ. ಆ್ಯಂಡ್ ಪಾಪಗೂ ಕೊಡಿಸ್ತಾ ಇದ್ದಾರೆ. ಆ್ಯಂಡ್ ಅವನು ಪ್ರತಿ ಸಲ ನಾವೇ ತೊಗೊತಾ ಇದ್ವಿ ಅವನಿಗೆ ಯಾವ್ದು ಬೇಕು ಅಂತ. ಬಟ್ ಈ ಸಲ ಅವನು ನನಗಿದು ಬೇಕು ನನಗಿದು ಬೇಕು ಅಂತ ಚೂಸ್ ಮಾಡೋಷ್ಟು ದೊಡ್ಡೋರಾಗಿದ್ದಾರೆ. ಸೊ ಹಾಗಾಗಿ ಖುಷಿ ಆಯಿತು, ಅವರು ಯಾವ್ದು ಬೇಕು ಅಂತ ನೋಡ್ತಾ ಇದ್ದರು. ಅದನ್ನು ನೋಡಿಬಿಟ್ಟು ತೊಗೊಂಡ್ವಿ. ಆ್ಯಂಡ್ ಇಲ್ಲೊಂದು ಏನಂದರೆ ಬರೀ ಜಸ್ಟ್ ನಿಕ್ಕರೆ one fifty two hundred rupees ಎಲ್ಲ ಇರುತ್ತೆ. ಸೊ ನೋಡಿ ಶಾಕ್ ಆಯಿತು ನಮಗೂ. ಆಮೇಲೆ ಇವಾಗೆಲ್ಲ ತೊಗೊಂಡ್ವಿ. ಇವಾಗ ಇಲ್ಲಿಂದ ನಾವು ಹೊರಡಬೇಕು. ಆ್ಯಂಡ್ ಇವಾಗ ನಾವು ಸಂತೆಗೆ ಹೋಗ್ತಾ ಇದ್ದೀವಿ ತುಂಬ ದಿನ ಆದಮೇಲೆ.
ಮುಂದೆ ಬಿದ್ದೋಗ್ತೇನೆ ನೀನು. ಹಾಂ, ಆಟ ಇವ್ನಿಗೆ ಆಟದ ಚಿಂತೆ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಭ್ರ ಭದ್ರಾವತಿಗೆ ತುಂಬ ಸಲ ಬಂದಿದ್ದೀನಿ, ಬಟ್ ನನಗೆ ಅಂದರೆ ನನ್ನ ಜೊತೆ ಓದೋರು ಯಾರೂ ಕೂಡ ಸಿಗ್ತಾನೇ ಇರಲಿಲ್ಲ. ಆ್ಯಂಡ್ ಈ ಸಲ ಎಷ್ಟು ಖುಷಿಯಾಗಿದೆ ಅಂದರೆ, ಇವಳು ನನ್ನ ಫ್ರೆಂಡು ಪವಿತ್ರ ಅಂತ, ನಾನು ಇವಳು ಮತ್ತು ಪೂಜಾ ಅಂತ ಒಬ್ಳಿದ್ದಾಳೆ, ಅವಳು ಕೂಡ ಸಿಕ್ಕಿದ್ಲು ಇಲ್ಲೇ. ನಾವು ಸಿಕ್ಸ್ತಿಂದ ಟೆಂತ್ವರೆಗೂ ಒಂದೇ ಹಾಸ್ಟ್ಲಲ್ಲಿ ಓದಿದ್ದು. ನೋಡಿ ತುಂಬ ಖುಷಿ ಆಯಿತು. ನಾವಿಬ್ಬರು ಮುಖ ಮುಖ ನೋಡ್ಕೊತಾನೆ ಇದ್ದೀವಿ, ಎಲ್ಲೋ ನೋಡಿದ್ದೀವಿ ಎಲ್ಲೋ ನೋಡಿದ್ದೀವಿ ಅಂತ. ಅವಳಿಗೂ ಫ್ಲ್ಯಾಶ್ ಆಗಿಲ್ಲ, ನನಗೂ ಫ್ಲ್ಯಾಶ್ ಆಗಿಲ್ಲ. ಆಮೇಲೆ ಇಬ್ರಿಗೂ ಫ್ಲ್ಯಾಶ್ ಆಗಿ ಇಬ್ಬರು ಹೋಗಿ ಮಾತಾಡಿಸ್ತಾ ಇದ್ವಿ. ಸೊ ತುಂಬ ಖುಷಿ ಆಯಿತು ಸಿಕ್ಕಿದ್ದು. ಆ್ಯಂಡ್ ನಂಬರೆಲ್ಲ ಇಸ್ಕೊಂಡು ಮಾತಾಡಿಸ್ಕೊಂಡು ಹೋಗ್ತಿದ್ವಿ. ಏನು ಮಾಡ್ತಾ ಇದೀವಿ ನಾವು? ಭದ್ರಾವತಿನ ಚೆನ್ನಾಗಿ ರೌಂಡ್ ಆಗ್ತಾ ಇದೀವಿ, ತುಂಬಾ ದಿನ ಬಂದ್ ಆದ್ಮೇಲೆ ಬಂದಿರೋದಕ್ಕೆ ಅಲ್ಲಮ್ಮ. ಏ ಚೀರು, ಹಾಯ್. ಕುಡಿಯಮ್ಮ ಬೇಗ ಬೇಗ. ಫಿಕ್ಸಾ? ಕುಡಿ. ಇಪ್ಪತ್ತು ರೂಪಾಯಿ ಕಾಯನು. ನಾನು ಹೋಗಿದ್ದೀನಿ ಅಂದರೆ ತುಂಬ ವರ್ಷನೇ ಆಯಿತು. ನಾವು ಭದ್ರಾವತಿ ಬಿಟ್ಟು ಬೆಂಗಳೂರಿಗೆ ಹೋದ್ಮೇಲೆ ಸಂತೆನೇ ನೋಡಿದ್ದಿಲ್ಲ. ಭದ್ರಾವತಿಲಿ ಇರ್ಬೇಕಾದ್ರೆ ಅಮ್ಮ ಬ ಪ್ರತಿ ಭಾನುವಾರ ಕರ್ಕೊಂಡು ಬರೋರು. ಎಷ್ಟು ದೊಡ್ಡ ಸಂತೆ ಅಂದರೆ ಅಷ್ಟು ಜಾಗ ಇರುತ್ತೆ, ಸುತ್ತೋಷ್ಟಲ್ಲೇ ಸಾಕಾಗೋಗಿರುತ್ತೆ. ಸೊ ಈ ಸಲ ಅತ್ತೆಗೆ ಹೇಳಿದ್ದಕ್ಕೆ ಅತ್ತೆ ನನ್ನ ಪ್ರೆಗ್ನೆಂಟು ಬಾಯ್ಬಿಟ್ಟು ಕೇಳಿದಾಳೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಸೊ ಇವಾಗ ನಾವು ಫುಲ್ಲು ರೌಂಡ್ ಹೊಡಿತಾ ಇದ್ದೀವಿ. ಆ್ಯಂಡ್ ಅತ್ತೆಗೂ ಅತ್ತೆನೂ ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾನು ಮಾವಿನಕಾಯಿ ನೋಡಿದೆ, ತಿನ್ನೋಕ್ಕೇನೋ ಆಸೆ ಆಯಿತು, ಬಟ್ ಏನಂದರೆ ಅದು ತುಂಬ ಹುಳಿ ಇರುತ್ತೆ ಅಂತ ಹೇಳ್ಬಿಟ್ರು. ಸೊ ಹಾಗಾಗಿ ನಾನು ಬೇಡ ಅಂತ ಬಿಟ್ಬಿಟ್ಟೆ. ಆ್ಯಂಡ್ ನಾನಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದೀನಿ. ಸುಮ್ಮನೆ ಸುತ್ತುತ್ತಾ ಇದ್ರೂ ಏನೋ ಒಂಥರ ಖುಷಿ, ಯಾಕಂದರೆ ಅದು ಹಳೆ ಮೆಮೊರಿ ಎಲ್ಲ ವಾಪಸ್ ರೀಕ್ರಿಯೇಟ್ ಆಗ್ತಾಯಿತ್ತು. ನಾನು ಅಮ್ಮನ ಜೊತೆ ಸಂತೆಗೆ ಬರ್ತಾ ಇದ್ದಿದ್ದು. ಇವಾಗ ನಾನು ಮಗುನ ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ, ನಾನು ಪಾಪು ಇದ್ದಾಗ ಬರ್ತಿದ್ದಿದ್ದು. ಸೊ ಹಾಗಾಗಿ ಫುಲ್ಲು ಖುಷಿಯಾಗಿದ್ವಿ. ಆ್ಯಂಡ್ ತುಂಬ ಚೇಂಜಸ್ ಆಗಿದೆ, ನಾವಿದ್ದಾಗ ಇದ್ದಿದ್ದಕ್ಕೂ ಇವಾಗಿರೋದಕ್ಕೂ ತುಂಬ ಚೇಂಜಸ್ ಆಗಿದೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸ್ಗಳಾಗಿದೆ. ಆ್ಯಂಡ್ ಈ ದೇವಸ್ಥಾನವೂ ಅಷ್ಟೇ, ಫಸ್ಟ್ ಇದ್ದಿದ್ದಿಲ್ಲ, ಇವಾಗ ಸಂತೆ ಮಧ್ಯದಲ್ಲೇ ದೇವಸ್ಥಾನ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಕ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಫುಲ್ಲು ನೋಡ್ತಾ ಇದ್ದೀನಿ ಹೇಗಿರುತ್ತೆ ಸಂತೆ, ಇವಾಗ ಹೇಗಿದೆ ಅಂತ.
ತುಂಬ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಇದೆ. ಅಮ್ಮನ ಜೊತೆ ಬಂದಾಗ ಪ್ರತಿ ಸಲಿನೂ ಅಲ್ಲಿ ಅದು ಕೊಡಿಸು ಅಮ್ಮ, ಇದು ಕೊಡಿಸು ಅಮ್ಮ ಅಂತ ಹೇಳ್ತಾ ಇದ್ದಿದ್ದು. ಇಲ್ಲಿ ಬಂದಾಗೆಲ್ಲ ಕಂಪಲ್ಸರಿ ನಾವು ಮಂಡಕ್ಕಿ, ಬೋಂಡ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದಿದ್ದು. ಇವಾಗ ಬಂದಿರೋದಕ್ಕೆ <laughs> ನನ್ನ ಮಗನೂ ಹಂಗೆ ಕೇಳ್ತಾ ಇದ್ದ. ಸೊ ಅದನ್ನೆಲ್ಲ ನೋಡಿ ಖುಷಿ ಆಯಿತು. ಆ್ಯಂಡ್ ಇವಾಗ ಫುಲ್ ಎಂಜಾಯ್ ಮಾಡಿಕೊಂಡು ಸಂತೆನ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಆಟೋದಲ್ಲೇ ಹೋಗ್ತಾ ಇದ್ದೀವಿ, ಹತ್ರನೇ. ಬಟ್ ಅತ್ತೆ ನಡ್ಕೊಂಡು ಹೋಗೋದೆಲ್ಲ ಏನು ಬೇಡ, ಆಟೋದಲ್ಲೇ ಹೋಗೋಣ ಅಂತ ಹೇಳಿದ್ವಿ. ಸೊ ಹಾಗಾಗಿ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಅದು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಫ್ರೆಂಡು. ಸೊ ಇವಾಗ ಮನೆಗೆ ಕೂಡ ಬಂದ್ವಿ ನಾವು. ಪಾಪುನೂ ಆಟ ಆಡ್ಕೊಂಡಿದ್ರು. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಊಟ ಎಲ್ಲ ಮಾಡಿದ್ವಿ. ಇನ್ನೇನು ಮಲಗೋ ಟೈಮ್ ಆಗಿತ್ತು. ಪಾಪುನೂ ಅಲ್ಲಿ ಅವ್ರ ಅಣ್ಣಂದೆಲ್ಲ ಆಟ ಸಾಮಾನು ಇರುತ್ತಲ್ಲ, ಅದನ್ನೆಲ್ಲ ಎತ್ಕೊಂಡು ಆಟ ಮಾಡ್ತಾಯಿದ್ರು. ಸೊ ನಾನಂತೂ ಭದ್ರಾವತಿಗೆ ಬಂದು ಫುಲ್ ಎಂಜಾಯ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಮನೆಗೂ ಎರಡೆರಡು ದಿನ ಹೋಗ್ತಾಯಿದ್ದೀನಿ, because ನನಗೆ ತುಂಬ ಮನೆಗಳಿದೆ. ಆ್ಯಂಡ್ ಇವಾಗ ನೋಡಿ ನಮ್ಮ ಪಾಪು ಮತ್ತು ನಮ್ಮ ಅಳಿಯ ಕಬಡ್ಡಿ ಆಡ್ತಾ ಇದ್ದಾರೆ. ಯಾಕಂದರೆ ನಾವು ಟಿ ವಿಯಲ್ಲಿ ಕಬಡ್ಡಿ ನೋಡ್ತಾ ಇದ್ವಿ, ಅದನ್ನು ನೋಡಿಬಿಟ್ಟು ಇವರು ನಾನು ಆಡ್ತಾ ಇದ್ದೀನಿ ಅಂತ ಆಡ್ತೀವಿ ಅಂತ ಹೇಳ್ಬಿಟ್ಟು ಆಡ್ತಾ ಇದ್ದಾರೆ.
ನೀನು ಬಾ.
ಹಾಂ ಹಾಂ
ನನ್ನ ಯಾತ ನಾನು ನಾನು
ಏ ಎಷ್ಟೋ ತನಕ ಮಾತಾಡ್ತೀಯಪ್ಪ, ಹೋಗಪ್ಪ ರೈಡ್ಗೆ.
ನಾನು ಬರ್ತಾತ.
ಹಾಂ ಆಯಿತು.
ನಾನು ನೀನು ಬಾ.
ಹಾಂ
ತೂತಿಗೋ.
ಹಾಂ
ಗೈ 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 ಗೈ.
ಅಯ್ಯಯ್ಯೋ ಹಿಡ್ಕೊಂಬಿಟ್ನಲ್ಲ ತಿರುಮ. ಸೊ ಅವರಿಬ್ಬರು ಫುಲ್ ಎಂಜಾಯ್ ಮಾಡ್ತಾಯಿದ್ರು ಆಟ ಆಡಿಕೊಂಡು. ನಮ್ಮ ಪಾಪುಗೆ ತುಂಬ ಖುಷಿಯಾಗಿದೆ, ಅವನು ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಈ ಸಲ ತುಂಬ ಆಟ ಎಲ್ಲ ಏನೂ ಮಾಡ್ತಾಯಿಲ್ಲ. ಸೊ ನೋಡಿದ್ರಲ್ಲ ಹೇಗಿತ್ತು ನಮ್ಮ ಭದ್ರಾವತಿ ಜರ್ನಿ ಅಂತ. ಇನ್ನೂ ತುಂಬ ವೀಡಿಯೋಸ್ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನನ್ನ ಫ್ಯಾಮಿಲಿನೆಲ್ಲ ನಿಮಗೆ ಪರಿಚಯ ಕೂಡ ಮಾಡಿಸ್ತೀನಿ. ಆ್ಯಂಡ್ ಇವಾಗ ನಾವು ನೆಕ್ಸ್ಟ್ ಇನ್ನೊಬ್ಬರು ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ರೆಡಿಯಾಗಿ ಪಕ್ಕದಲ್ಲೇ ಇರೋದು. ಸೊ ಹಾಗಾಗಿ ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.